suddi inchara ವಾರ್ತೆಗೆ ಸ್ವಾಗತ. ತೆಳ್ಳನೂರು ಬುದ್ಧ ವಿಹಾರ ಮಾದರಿಯಲ್ಲಿ ತಂದೆಯ ಪುಣ್ಯಭೂಮಿ ನಿರ್ಮಾಣ, ಉದ್ಯಮಿ ಪ್ರದೀಪ್ ಕುಮಾರ್ ಕಾರ್ಯಕ್ಕೆ ಶ್ಲಾಘನೆ. ಹನೂರು ಪೋಷಕರ ಸ್ಮರಣೆ ಕೇವಲ ವಿಧಿವಿಧಾನಗಳಿಗೆ ಸೀಮಿತವಾಗದೆ ಅವರ ನೆನಪು ಶಾಶ್ವತವಾಗಿ ಉಳಿಯುವಂತಿರಬೇಕು ಎಂಬ ಆಶಯದೊಂದಿಗೆ ಹನೂರು ತಾಲೂಕಿನ ತೆಳ್ಳನೂರು ಗ್ರಾಮದ ಉದ್ಯಮಿ ಹಾಗೂ ಮುಖಂಡ ಪ್ರದೀಪ್ ಕುಮಾರ್ ಅವರು ತಮ್ಮ ತಂದೆಯ ಪುಣ್ಯಭೂಮಿಯನ್ನು ಅತ್ಯಂತ ವಿಶಿಷ್ಟವಾಗಿ ನಿರ್ಮಿಸುವ ಮೂಲಕ ಗಮನ ಸೆಳೆದಿದ್ದಾರೆ.
ಇದಕ್ಕೆ ಅದೃಷ್ಟಕ್ಕೆ ಚೇರ್ನು ಕೂಡ ನಮ್ಮ ಯೂನಿಫಾರ್ಮ್ ಟೈಪಲ್ಲಿ ಕೊಟ್ಟಿದ್ದಾರೆ. ಬೌದ್ಧದ್ದು ಅದು ಒಂದು ಸಿಂಬಲ್ ಸಿಂಬಲ್ ಹಾಕೊಂಡು ಬಂದ್ಬಿಟ್ಟೈತೆ.
ಎಲ್ಲ. ಅದು ಒಂದು ಒಂದು ಯಾವ್ದಾದ್ರು ನೋಡಿ, ಪರಿಪೂರ್ಣ ಆದಾಗ ಅದಾಗಿ ಹೋಗುತ್ತೆ. ನಾವು ಇಮೇಜೇ ಮಾಡ್ತಿದ್ದೇನೆ.
ಮಾಡಕ ಹೌದು ಹೌದು.
ಇನ್ನು ನಾವು ಈ ಥರ ಪ್ಲಾನ್ ಮಾಡಿ ಏನಾರು ಒಂದು ತಪ್ಪೈತೆ.
ಆಮೇಲೆ ಆಮೇಲೆ ಅಲ್ಲಿ ಎಲ್ಲಾರ ಕ್ಲಾಸ್ ನೋಡಿದ್ರಲ್ರಿ, ರೆಡ್ ಕ್ಲಾತ್ ಕೂಡ ಊಟಕ್ಕೆ ಅದು ಬೌದ್ಧ ಧರ್ಮದ್ದು ಇದು ಹಿಂಗೆ ಅದು.
ಇಲ್ಲ, ಅದೊಂಥರ. ನನ್ನ ಹೆಸರು ಜಗದೀಶ್ ಶಂಕರ್ಪುರ ಅಂತ. ನಮ್ಮ ಸಹೋದರ ಉದ್ಯಮಿ ಹಾಗೂ ಕಾಂಗ್ರೆಸ್ ಮುಖಂಡರಾದಂಥ ಪ್ರದೀಪ್ ತೆಳ್ಳನೂರವರು ನಮ್ಮನ್ನು ತಮ್ಮ ತಂದೆಯ 7ನೇ ವರ್ಷದ ಪುಣ್ಯಸ್ಮರಣೆಗೆ ಬಂದು ಭಾಗವಹಿಸಬೇಕು ಬ್ರದರ್ ಅಂತ ಹೇಳಿದ್ರು. ಆ ಕಾರಣಕ್ಕಾಗಿ ನಾವು ಅವರ ತಂದೆಯ ಪುಣ್ಯಭೂಮಿಗೆ ಬಂದು ನೋಡಿದ್ವಿ. ಈ ಭೂಮಿ ಬಂದ ಮೇಲೆ ಅನಿಸುತ್ತು ಇದೊಂದು ವಿಶೇಷ ಅಂತ. ಯಾಕೆ ವಿಶೇಷ ಅನ್ನಿಸ್ತು ಅಂದರೆ, ಇಡೀ ವಿಶ್ವದಲ್ಲಿ ಅಥವಾ ಇಂಡಿಯಾದಲ್ಲಿ ಅಥವಾ ನಮ್ಮ ಭಾಗದಲ್ಲಿ
ನೀವು ಮಾಸ್ಕ್ ಕಟ್ಟ ಹಾಕು, ಅದನ್ನು ಸ್ಪ್ರೇ ಮಾಡೋಕ್ಕೂ ಟ್ಯಾಲಿ ಆಗುತ್ತೆ.
ಇಲ್ಲ, ಅವರು ಹೆಚ್ಚು ಕಡಿಮೆ ಅಂದರೆ ಹಿಂದಕ್ಕೆ ಹೋಗಿರೋವಾಗ ಮಾಡ್ಕೊಂತಾರೆ, ಮುಂದಕ್ಕೆ ಹೋದ್ರೆ ಮಾಡ್ತಾರೆ. ಏ ಬಂದ್ಬಿಟ್ಟು ಅದನ್ನ ಕಲ್ತು ಬಿಡ್ತಿದ್ರೆ ನೀವು. ನಾವು ಹಿಂದಿರೋ ಮಾತಾ ಅವರ ಆಹ್ವಾನದ ಮೇರೆಗೆ ಅವರ ತಂದೆಯ ಪುಣ್ಯಭೂಮಿಗೆ ಬಂದು ನೋಡಿದಾಗ ನನಗಂತೂ ವಿಶೇಷ. ಯಾಕೆಂದರೆ ಇಡೀ ವಿಶ್ವದಲ್ಲೇ ಒಬ್ಬ ವ್ಯಕ್ತಿ ತಮ್ಮ ತಂದೆಯ ಸಮಾಧಿಯನ್ನು ಬುದ್ಧರ ಕಲ್ಚರಲ್ಲಿ ಬುದ್ಧಿಸ್ಟು ಮೂಮೆಂಟ್ಸ್ ಇರೋಂಥ ವ್ಯಕ್ತಿ ಮಾಡೋಕ್ಕೆ ಸಾಧ್ಯ ಇಲ್ಲದೇದಂಥದ್ದನ್ನ ನಮ್ಮ ಸಹೋದರ ಪ್ರದೀಪ್ ತೆಳ್ಳನೂರವರು ತಮ್ಮ ತಂದೆಯ ಸಮಾಧಿಯನ್ನು ಭಗವಾನ್ ಬುದ್ಧರ ಏನು ಒಂದು ಆಚರಣೆಯ ಇದೆ, ಆ ವಿಧಿವಿಧಾನದಲ್ಲಿ ಈ ಶಾಂತಿಧಾಮವನ್ನು ನಿರ್ಮಿಸಿದ್ದಾರೆ. ಇದು ನಮಗೆ ಹೆಮ್ಮೆ ಮತ್ತು ಗೌರವದ ಸಂಕೇತ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಇನ್ನು ಮುಂದೆ ಯಾರೇ ತಂದೆ ತಾಯಿಗಳಿಗೆ ಸಮಾಧಿ ಮಾಡೋಂಥ ವ್ಯಕ್ತಿಗಳಿಗೆ ಇದು ಒಂದು ಮಾಡಲಾಗುತ್ತೆ, ಇದು ಒಂದು ಸ್ಮರಣೆಯ ಸಂಕೇತವಾಗುತ್ತೆ ಅಂತ ನಾನಾರು ಭಾವಿಸಿ ಅವರ ಪೂಜ್ಯ ತಂದೆಯವರ ಆಶೀರ್ವಾದ, ಭಗವಾನ್ ಬುದ್ಧರ ಆಶೀರ್ವಾದ ಅವರ ಮುಂದಿನ ಜೀವನಕ್ಕೆ ಇಲ್ಲಿಂದ ದಾರಿದೀಪವಾಗಲಿ ಅಂತ ನಾನು ಆಶಿಸ್ತೀನಿ.